ಇವತ್ತು ಭಾರತ ಬಂದ್ ಬಂದ್ ಬಂದ್. ಕಾರ್ಮಿಕ ಸಂಘಟನೆಗಳಿಂದ ಭಾರತ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಬಂದ್ನಲ್ಲಿ ಇಪ್ಪತ್ತೈದು ಕೋಟಿ ಕಾರ್ಮಿಕರು ಭಾಗಿಯಾಗಲಿಕ್ಕಿದ್ದಾರೆ. ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಯನ್ನ ವಿರೋಧಿಸಿ ಮತ್ತು ಕಾರ್ಪೊರೇಟ್ ಪರವಾಗಿ ಇರುವಂತಹ ನೀತಿಯನ್ನ ವಿರೋಧಿಸಿ ರೈತರು, ಕಾರ್ಮಿಕರು ಪ್ರತಿಭಟನೆಯನ್ನ ನಡೆಸುತ್ತಾರೆ. ರಾಜ್ಯದ ಸಂಘಟನೆಗಳು ಕೂಡ ಈ ಪ್ರತಿಭಟನೆಗೆ ನೈತಿಕ ಬೆಂಬಲವನ್ನ ವ್ಯಕ್ತಪಡಿಸಿವೆ. ಭಾರತ್ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆ ರಾಜ್ಯದಲ್ಲೂ ಕೂಡ ಭಾರತ್ ಬಂದ್ನ ಬಿಸಿ ತಟ್ಟಲಿಕ್ಕಿದೆ. ಕಾರಣ, ರಾಜ್ಯದ ಸಂಘಟನೆಗಳು ಕೂಡ ಈ ಭಾರತ್ ಬಂದ್ಗೆ ಬೆಂಬಲವನ್ನ ಘೋಷಿಸಿವೆ. ರಾಜ್ಯದಲ್ಲೂ ಭಾರತ್ ಬಂದ್ಗೆ ಸಾಥ್ ನೀಡಿರುವಂತದ್ದು. ಮುಷ್ಕರಕ್ಕೆ ಬ್ಯಾಂಕ್ ಸಿಬ್ಬಂದಿಯೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿರುವ ಹಿನ್ನೆಲೆ ಇವತ್ತು ಬ್ಯಾಂಕ್ ಸೇವೆ ಸಿಗೋದು ಡೌಟ್. ಬ್ಯಾಂಕ್ಗೆ ಹಾಜರಾಗದೇ ಇರೋದಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಬ್ಯಾಂಕ್ ಸಿಬ್ಬಂದಿಯವರು. ಹೀಗಾಗಿ ಬ್ಯಾಂಕ್ ಸೇವೆ ಸಿಗೋದು ಇವತ್ತು ನಿಮಗೆ ಡೌಟ್. ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದಲ್ಲಿ ಬಂದ್ಗೆ ಬೆಂಬಲ ವ್ಯಕ್ತವಾಗಿದೆ. ಇಡೀ ರಾಜ್ಯದಲ್ಲಿ ಬಂದ್ನ ಬಿಸಿ ತಟ್ಟಲಿಕ್ಕಿದೆ. ಬ್ಯಾಂಕ್ನವರು ಕೂಡ ಈಗಾಗಲೇ ಈ ಒಂದು ಭಾರತ್ ಬಂದ್ಗೆ ಬೆಂಬಲವನ್ನ ನೀಡಿರುವ ಹಿನ್ನೆಲೆ ಬ್ಯಾಂಕ್ ಸೇವೆ ಸಿಗೋದು ಕೂಡ ಡೌಟ್. ಇನ್ನು ಕಾರ್ಮಿಕ ಸಂಘಟನೆಗಳ ಬೇಡಿಕೆಗಳು ಏನು, ಹೋರಾಟಕ್ಕೆ ಯಾರ್ಯಾರ ಬೆಂಬಲ ಇದೆ, ಇಲ್ಲಿದೆ ನೋಡಿ ಡೀಟೇಲ್ಸ್.
ಕೇಂದ್ರ ಸರ್ಕಾರದ ವಿರುದ್ಧ ಕಾರ್ಮಿಕರ ಸಮರ, ಕಾಯ್ದೆಗಳ ತಿದ್ದುಪಡಿ ವಿರುದ್ಧ ಭಾರತ್ ಬಂದ್ ಕರೆ. ದೇಶಾದ್ಯಂತ ಹತ್ತು ಕೇಂದ್ರೀಯ ಕಾರ್ಮಿಕ ಸಂಘಗಳು, ರೈತ ಸಂಘಟನೆಗಳು ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘಗಳ ಜಂಟಿ ವೇದಿಕೆಯು ಭಾರತ್ ಬಂದ್ಗೆ ಕರೆ ನೀಡಿದೆ. ಸರ್ಕಾರದ ಕಾರ್ಪೊರೇಟ್ ಪರ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಸಮರ ಸಾರಿವೆ. ಸುಮಾರು ಇಪ್ಪತ್ತೈದು ಕೋಟಿ ಜನರು ಈ ಹೋರಾಟದಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರವು ಕಾರ್ಪೊರೇಟ್ ಕಂಪನಿಗಳ ಪರವಾದ ನಿಲುವು ಹೊಂದಿದೆ ಎಂದು ಕಾರ್ಮಿಕ ಸಂಘಟನೆಗಳು ಆರೋಪ ಮಾಡಿವೆ. ಈ ರಾಷ್ಟ್ರವ್ಯಾಪಿ ಮುಷ್ಕರದಲ್ಲಿ ಬ್ಯಾಂಕಿಂಗ್, ಪೋಸ್ಟಲ್, ವಿಮಾ, ಕಲ್ಲಿದ್ದಲು, ಗಣಿ ಕಾರ್ಮಿಕರು ಕೈ ಜೋಡಿಸಲಿದ್ದಾರೆ. ಬಂದ್ಗೆ ಯಾವೆಲ್ಲ ಸಂಘಟನೆಗಳು ಬೆಂಬಲ ಕೊಟ್ಟಿದೆ ಅಂತ ನೋಡೋದಾದ್ರೆ, Indian National Trade Union Congress, All India Trade Union Congress, Hind Mazdoor Sabha, Centre of Indian Trade Unions, Trade Union Coordination Centre, All India United Trade Union Centre, Self Employed Women's Association, All India Central Council of Trade Unions, Labour Progressive Federation, United Trade Union Congress ಬಂದ್ಗೆ ಬೆಂಬಲ ಕೊಟ್ಟಿದೆ.
ಇನ್ನು ಕಾರ್ಮಿಕ ಸಂಘಟನೆಗಳ ಬಂದ್ ಕರೆ ನೀಡಲು ಕಾರಣವೇನು ಅಂತ ನೋಡೋದಾದ್ರೆ, ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಕಾರ್ಮಿಕರ ಸಮ್ಮೇಳನ ನಡೆಸಿಲ್ಲ. ಕೇಂದ್ರ ನಾಲ್ಕು ಲೇಬರ್ ಕೋಡ್ಗಳನ್ನ ತಂದು ಕಾರ್ಮಿಕ ಸಂಘಟನೆಯನ್ನ ದುರ್ಬಲ ಮಾಡುತ್ತಿದೆ. ಕಾರ್ಮಿಕರ ಕೆಲಸದ ಅವಧಿ ಹೆಚ್ಚಳ ಮಾಡಲು ಈಗಾಗಲೇ ಅಧಿಸೂಚನೆ ಹೊರಡಿಸಿದೆ. ಕೇಂದ್ರ ಗುತ್ತಿಗೆ ನೌಕರಿಗೆ ಪ್ರೋತ್ಸಾಹ, ಖಾಸಗೀಕರಣ ಹುನ್ನಾರ ಮಾಡ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿನ ನೇಮಕಾತಿ ಬೇಡಿಕೆ ಕಡೆಗಣಿಸಿದೆ. ನಿರುದ್ಯೋಗ ಸಮಸ್ಯೆ ನಿವಾರಿಸದೆ ಉದ್ಯೋಗದಾತರಿಗೆ ಇನ್ಸೆಂಟಿವ್ ನೀಡುತ್ತಿದೆ. ದೇಶದಲ್ಲಿ ನಿರುದ್ಯೋಗ ಹೆಚ್ಚಳವಾಗಿದೆ. ಈ ಮಧ್ಯೆ ಅಗತ್ಯ ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡಿದೆ. ಅಲ್ಲದೆ ಕೇಂದ್ರದಿಂದ ಆರೋಗ್ಯ, ಶಿಕ್ಷಣ, ಕಲ್ಯಾಣ ಯೋಜನೆಗಳ ವೆಚ್ಚ ಕಡಿತ ಮಾಡಿದ್ದನ್ನ ವಿರೋಧಿಸಿ ಬಂದ್ಗೆ ಕರೆ ಕೊಟ್ಟಿದೆ. ಈ ಮುಷ್ಕರಕ್ಕೆ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ವಿವಿಧ ಕೃಷಿ ಕಾರ್ಮಿಕ ಸಂಘಗಳು ಬೆಂಬಲ ಘೋಷಣೆ ಮಾಡಿದೆ. ರೈತರು ಮತ್ತು ಗ್ರಾಮೀಣ ಕಾರ್ಮಿಕರು ರ್ಯಾಲಿಗಳು ಮತ್ತು ಪ್ರತಿಭಟನೆಗಳನ್ನು ಆಯೋಜನೆ ಮಾಡಲು ಯೋಜಿಸಿದ್ದಾರೆ. ಆರ್ಥಿಕ ಸಂಕಷ್ಟ, ನಿರುದ್ಯೋಗ ಮತ್ತು ಹೆಚ್ಚುತ್ತಿರುವ ಜೀವನ ವೆಚ್ಚಗಳನ್ನ ಎತ್ತಿ ತೋರಿಸುವ ಗುರಿಯನ್ನ ಈ ಪ್ರತಿಭಟನೆಗಳು ಹೊಂದಿವೆ. News desk, Republic Kannada.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಇವತ್ತು ಭಾರತ ಬಂದ್ ಇರುವ ಹಿನ್ನೆಲೆ ಏನೇನ್ ಇರುತ್ತೆ, ಏನೇನ್ ಇರೋದಿಲ್ಲ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ಇವತ್ತು ಕೇಂದ್ರ ಕಾರ್ಮಿಕರ ಸಂಘ ಸಂಘಟನೆಗಳು ಈಗಾಗಲೇ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇಡೀ ಭಾರತದಾದ್ಯಂತ ಬಂದ್ಗೆ ಒಂದಷ್ಟು ಬೆಂಬಲ ಕೂಡ ವ್ಯಕ್ತವಾಗಿದೆ. ಅದರಲ್ಲೂ ಕೂಡ ಉತ್ತರ ಭಾರತದಲ್ಲಿ ಈಗಾಗಲೇ ಸಾಕಷ್ಟು ಬಂದ್ ಎಫೆಕ್ಟ್ ಗೊತ್ತಾಗ್ತಿದೆ. ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಒಂದಷ್ಟು ಸಂಘಟನೆಗಳು ಜೊತೆಗೆ ಒಂದಷ್ಟು ಕಡೆ ನೈತಿಕ ಬೆಂಬಲವನ್ನ ಸೂಚಿಸಲಾಗಿದೆ. ಬೆಂಗಳೂರಿನಲ್ಲೂ ಕೂಡ ಒಂದು ಬಂದ್ಗೆ ಬಂದ್ಗೆ ಒಂದಷ್ಟು ನೈತಿಕ ಬೆಂಬಲಗಳು ವ್ಯಕ್ತವಾಗಿದೆ. ದೇಶಾದ್ಯಂತ ಸುಮಾರು ಕೋಟ್ಯಾಂತರ ಜನ ಈ ಒಂದು ಬಂದ್ ಬಂದ್ಗೆ ಒಂದಷ್ಟು ಬೆಂಬಲವನ್ನ ಸೂಚಿಸಿದ್ದಾರೆ. ಸುಮಾರು ಇಪ್ಪತ್ತೈದು ಕೋಟಿ ಜನರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರುವಂತಹ ಸಾಧ್ಯತೆ ಇದೆ. ಕಾರ್ಮಿಕ ಸಂಘಟನೆಗಳು ರಾಷ್ಟ್ರವ್ಯಾಪಿಯಲ್ಲಿ ಈ ಒಂದು ಮುಷ್ಕರವನ್ನ ಮಾಡ್ತಿದ್ದಾರೆ. ಬ್ಯಾಂಕಿಂಗ್ ಆಗಿರ್ಬೋದು, ಪೋಸ್ಟಲ್ ಮತ್ತೆ ವಿಮಾ, ಕಲ್ಲಿದ್ದಲು, ಗಣಿ ಕಾರ್ಮಿಕರು ಇವರೆಲ್ಲರೂ ಕೂಡ ಈ ಒಂದು ಬಂದ್ನಲ್ಲಿ ಭಾಗಿಯಾಗ್ತಿದ್ದಾರೆ. ಇವರ ಒಂದಷ್ಟು ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಹತ್ತು ವರ್ಷಗಳಿಂದ ಕೂಡ ತಾವೇನ್ ಅನುಭವಿಸಿದ್ದಾರೆ, ಜೊತೆಗೆ ಒಂದಷ್ಟು ಸಮ್ಮೇಳನಗಳು ಆಗಿಲ್ಲ, ಜೊತೆಗೆ ನಾಲ್ಕು ಲೇಬರ್ ಕೋಡ್ ಕೋಡ್ ಯೂನಿಯನ್ಗಳಿಂದ ಒಂದಷ್ಟು ದುರ್ಬಲ, ಅಂದ್ರೆ ಕಾರ್ಮಿಕರ ವಿಚಾರವಾಗಿ ಸಾಕಷ್ಟು ನ್ಯೂನತೆಗಳಿದೆ. ಏನೆಲ್ಲ ಒಂದಷ್ಟು ಹೊಸ ವಿಚಾರಗಳನ್ನ ತೆಗೆದುಕೊಳ್ಬೇಕು, ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು, ಆ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯೂನಿಯನ್ಗಳು ಮತ್ತೆ ಒಂದಷ್ಟು ಸಂಘಟನೆಗಳಾಗಿರ್ಬೋದು, ಮತ್ತೆ ಕೇಂದ್ರ ಸರ್ಕಾರದಿಂದ ಅವಧಿಯ ಅವಧಿಯ ಅವಧಿಯನ್ನ ವಿಸ್ತರಣೆ ಮಾಡೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ಆಗ್ಬೇಕು ಅಂತ ಹೇಳಿ ಈಗಾಗಲೇ ಕಾರ್ಮಿಕ ಕೇಂದ್ರ ಸಂಘಟನೆಗಳು ಬಂದ್ಗೆ ಕರೆ ನೀಡಿವೆ. ಒಂದಷ್ಟು ಕಡೆ ಟ್ರಾನ್ಸ್ಪೋರ್ಟ್ ನಲ್ಲಿ ಸಮಸ್ಯೆ ಆಗ್ತಿದೆ. ಅದರಲ್ಲೂ ಕೂಡ ಉತ್ತರ ಭಾರತದಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಿದೆ ಒಂದು ಬಂದ್ನಿಂದ. ಯಾಕಂದ್ರೆ ಕಾರ್ಮಿಕರಾಗಿರೋದ್ರಿಂದ ಸಾಕಷ್ಟು ಕಡೆ ಕೆಲಸಗಳು ನಿಂತಿದೆ. ಕಾರ್ಮಿಕರು ಬಳಸಿಕೊಂಡು ಮಾಡುವಂತ ಕೆಲಸಗಳೇನೇನಿದೆ, ಫ್ಯಾಕ್ಟರಿಗಳಾಗಿರ್ಬೋದು ಮತ್ತೆ ಲೇಬರ್ ಕೆಲಸಗಳಾಗಿರ್ಬೋದು, ಈ ರೀತಿಯಾದಂತಹ ಒಂದಷ್ಟು ಕೆಲಸಗಳಿಗೆ ಸಮಸ್ಯೆ ಆಗ್ತಿದೆ. ಈಗಾಗಲೇ ಬಂದ್ಗೆ ಸಂಬಂಧಪಟ್ಟಂತೆ ಕಾರ್ಮಿಕ ಸಂಘಟನೆಗಳಾಗಿರ್ಬೋದು, ಸಂಬಂಧಪಟ್ಟಂತಹ ಸಂಘಟನೆಗಳು ಸ್ಥಳೀಯವಾಗಿ ಈಗಾಗಲೇ ಬಂದ್ ಇರೋದ್ರಿಂದ ಕೆಲಸ ಮಾಡಲ್ಲ ಅಂತೇಳಿ ಘೋಷಣೆಯನ್ನ ಕೂಡ ನೀಡುವಂತ ಕೆಲಸವನ್ನು ಮಾಡಿದ್ರು. ಹೀಗಾಗಿ ಕರ್ನಾಟಕದಲ್ಲಿ ಅಷ್ಟಾಗಿ ಬಂದ್ನ ಎಫೆಕ್ಟ್ ಇಲ್ಲದಿದ್ರು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ, ಅದರಲ್ಲೂ ಕೂಡ ಉತ್ತರ ಭಾರತದಲ್ಲಿ ಬಂದ್ಗೆ ಸಾಕಷ್ಟು ಬೆಂಬಲ ವ್ಯಕ್ತವಾಗ್ತಿದೆ. Shripad.
Okay, thank you Madesh ಮಾಹಿತಿಗಾಗಿ. ಇವತ್ತು ಭಾರತ ಬಂದ್ ಬಂದ್ ಬಂದ್. ಕಾರ್ಮಿಕ ಸಂಘಟನೆಗಳಿಂದ ಭಾರತ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಬಂದ್ನಲ್ಲಿ ಇಪ್ಪತ್ತೈದು ಕೋಟಿ ಕಾರ್ಮಿಕರು ಭಾಗಿಯಾಗಲಿಕ್ಕಿದ್ದಾರೆ. ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಯನ್ನ ವಿರೋಧಿಸಿ ಮತ್ತು ಕಾರ್ಪೊರೇಟ್ ಪರವಾಗಿ ಇರುವಂತಹ ನೀತಿಯನ್ನ ವಿರೋಧಿಸಿ ರೈತರು, ಕಾರ್ಮಿಕರು ಪ್ರತಿಭಟನೆಯನ್ನ ನಡೆಸುತ್ತಾರೆ. ರಾಜ್ಯದ ಸಂಘಟನೆಗಳು ಕೂಡ ಈ ಪ್ರತಿಭಟನೆಗೆ ನೈತಿಕ ಬೆಂಬಲವನ್ನ ವ್ಯಕ್ತಪಡಿಸಿವೆ. ಭಾರತ್ ಬಂದ್ಗೆ ಕರೆ ನೀಡಿರುವ ಹಿನ್ನೆಲೆ ರಾಜ್ಯದಲ್ಲೂ ಕೂಡ ಭಾರತ್ ಬಂದ್ನ ಬಿಸಿ ತಟ್ಟಲಿಕ್ಕಿದೆ. ಕಾರಣ, ರಾಜ್ಯದ ಸಂಘಟನೆಗಳು ಕೂಡ ಈ ಭಾರತ್ ಬಂದ್ಗೆ ಬೆಂಬಲವನ್ನ ಘೋಷಿಸಿವೆ. ರಾಜ್ಯದಲ್ಲೂ ಭಾರತ್ ಬಂದ್ಗೆ ಸಾಥ್ ನೀಡಿರುವಂತದ್ದು, ಮುಷ್ಕರಕ್ಕೆ ಬ್ಯಾಂಕ್ ಸಿಬ್ಬಂದಿಯೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿರುವ ಹಿನ್ನೆಲೆ ಇವತ್ತು ಬ್ಯಾಂಕ್ ಸೇವೆ ಸಿಗೋದು ಡೌಟ್. ಬ್ಯಾಂಕ್ಗೆ ಹಾಜರಾಗದೇ ಇರೋದಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಬ್ಯಾಂಕ್ ಸಿಬ್ಬಂದಿಯವರು. ಹೀಗಾಗಿ ಬ್ಯಾಂಕ್ ಸೇವೆ ಸಿಗೋದು ಇವತ್ತು ನಿಮಗೆ ಡೌಟ್. ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದಲ್ಲಿ ಬಂದ್ಗೆ ಬೆಂಬಲ ವ್ಯಕ್ತವಾಗಿದೆ. ಇಡೀ ರಾಜ್ಯದಲ್ಲಿ ಬಂದ್ನ ಬಿಸಿ ತಟ್ಟಲಿಕ್ಕಿದೆ. ಬ್ಯಾಂಕ್ನವರು ಕೂಡ ಈಗಾಗಲೇ ಈ ಒಂದು ಭಾರತ್ ಬಂದ್ಗೆ ಬೆಂಬಲವನ್ನ ನೀಡಿರುವ ಹಿನ್ನೆಲೆ ಬ್ಯಾಂಕ್ ಸೇವೆ ಸಿಗೋದು ಕೂಡ ಡೌಟ್. ಇನ್ನು ಕಾರ್ಮಿಕ ಸಂಘಟನೆಗಳ ಬೇಡಿಕೆಗಳು ಏನು, ಹೋರಾಟಕ್ಕೆ ಯಾರ್ಯಾರ ಬೆಂಬಲ ಇದೆ, ಇಲ್ಲಿದೆ ನೋಡಿ ಡೀಟೇಲ್ಸ್.
ಕೇಂದ್ರ ಸರ್ಕಾರದ ವಿರುದ್ಧ ಕಾರ್ಮಿಕರ ಸಮರ.
ಕಾಯ್ದೆಗಳ ತಿದ್ದುಪಡಿ ವಿರುದ್ಧ ಭಾರತ್ ಬಂದ್ ಕರೆ. ದೇಶಾದ್ಯಂತ ಹತ್ತು ಕೇಂದ್ರೀಯ ಕಾರ್ಮಿಕ ಸಂಘಗಳು, ರೈತ ಸಂಘಟನೆಗಳು ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘಗಳ ಜಂಟಿ ವೇದಿಕೆಯು ಭಾರತ್ ಬಂದ್ಗೆ ಕರೆ ನೀಡಿದೆ. ಸರ್ಕಾರದ ಕಾರ್ಪೊರೇಟ್ ಪರ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಸಮರ ಸಾರಿವೆ. ಸುಮಾರು ಇಪ್ಪತ್ತೈದು ಕೋಟಿ ಜನರು ಈ ಹೋರಾಟದಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರವು ಕಾರ್ಪೊರೇಟ್ ಕಂಪನಿಗಳ ಪರವಾದ ನಿಲುವು ಹೊಂದಿದೆ ಎಂದು ಕಾರ್ಮಿಕ ಸಂಘಟನೆಗಳು ಆರೋಪ ಮಾಡಿವೆ. ಈ ರಾಷ್ಟ್ರವ್ಯಾಪಿ ಮುಷ್ಕರದಲ್ಲಿ ಬ್ಯಾಂಕಿಂಗ್, ಪೋಸ್ಟಲ್, ವಿಮಾ, ಕಲ್ಲಿದ್ದಲು, ಗಣಿ ಕಾರ್ಮಿಕರು ಕೈ ಜೋಡಿಸಲಿದ್ದಾರೆ. ಬಂದ್ಗೆ ಯಾವೆಲ್ಲ ಸಂಘಟನೆಗಳು ಬೆಂಬಲ ಕೊಟ್ಟಿದೆ ಅಂತ ನೋಡೋದಾದ್ರೆ, Indian National Trade Union Congress, All India Trade Union Congress, Hind Mazdoor Sabha, Centre of Indian Trade Unions, Trade Union Coordination Centre, All India United Trade Union Centre, Self Employed Women's Association, All India Central Council of Trade Unions, Labour Progressive Federation, United Trade Union Congress ಬಂದ್ಗೆ ಬೆಂಬಲ ಕೊಟ್ಟಿದೆ. ಇನ್ನು ಕಾರ್ಮಿಕ ಸಂಘಟನೆಗಳ ಬಂದ್ ಕರೆ ನೀಡಲು ಕಾರಣವೇನು ಅಂತ ನೋಡೋದಾದ್ರೆ, ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಕಾರ್ಮಿಕರ ಸಮ್ಮೇಳನ ನಡೆಸಿಲ್ಲ. ಕೇಂದ್ರ ನಾಲ್ಕು ಲೇಬರ್ ಕೋಡ್ಗಳನ್ನ ತಂದು ಕಾರ್ಮಿಕ ಸಂಘಟನೆಯನ್ನ ದುರ್ಬಲ ಮಾಡುತ್ತಿದೆ. ಕಾರ್ಮಿಕರ ಕೆಲಸದ ಅವಧಿ ಹೆಚ್ಚಳ ಮಾಡಲು ಈಗಾಗಲೇ ಅಧಿಸೂಚನೆ ಹೊರಡಿಸಿದೆ. ಕೇಂದ್ರ ಗುತ್ತಿಗೆ ನೌಕರಿಗೆ ಪ್ರೋತ್ಸಾಹ, ಖಾಸಗೀಕರಣ ಹುನ್ನಾರ ಮಾಡ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿನ ನೇಮಕಾತಿ ಬೇಡಿಕೆ ಕಡೆಗಣಿಸಿದೆ. ನಿರುದ್ಯೋಗ ಸಮಸ್ಯೆ ನಿವಾರಿಸದೆ ಉದ್ಯೋಗದಾತರಿಗೆ ಇನ್ಸೆಂಟಿವ್ ನೀಡುತ್ತಿದೆ. ದೇಶದಲ್ಲಿ ನಿರುದ್ಯೋಗ ಹೆಚ್ಚಳವಾಗಿದೆ. ಈ ಮಧ್ಯೆ ಅಗತ್ಯ ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡಿದೆ. ಅಲ್ಲದೆ ಕೇಂದ್ರದಿಂದ ಆರೋಗ್ಯ, ಶಿಕ್ಷಣ, ಕಲ್ಯಾಣ ಯೋಜನೆಗಳ ವೆಚ್ಚ ಕಡಿತ ಮಾಡಿದ್ದನ್ನ ವಿರೋಧಿಸಿ ಬಂದ್ಗೆ ಕರೆ ಕೊಟ್ಟಿದೆ. ಈ ಮುಷ್ಕರಕ್ಕೆ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ವಿವಿಧ ಕೃಷಿ ಕಾರ್ಮಿಕ ಸಂಘಗಳು ಬೆಂಬಲ ಘೋಷಣೆ ಮಾಡಿದೆ. ರೈತರು ಮತ್ತು ಗ್ರಾಮೀಣ ಕಾರ್ಮಿಕರು ರ್ಯಾಲಿಗಳು ಮತ್ತು ಪ್ರತಿಭಟನೆಗಳನ್ನು ಆಯೋಜನೆ ಮಾಡಲು ಯೋಜಿಸಿದ್ದಾರೆ. ಆರ್ಥಿಕ ಸಂಕಷ್ಟ, ನಿರುದ್ಯೋಗ ಮತ್ತು ಹೆಚ್ಚುತ್ತಿರುವ ಜೀವನ ವೆಚ್ಚಗಳನ್ನ ಎತ್ತಿ ತೋರಿಸುವ ಗುರಿಯನ್ನ ಈ ಪ್ರತಿಭಟನೆಗಳು ಹೊಂದಿವೆ. News desk, Republic Kannada.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಪ್ರತಿನಿಧಿ ಮಾದೇಶ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಇವತ್ತು ಭಾರತ ಬಂದ್ ಇರುವ ಹಿನ್ನೆಲೆ ಏನೇನ್ ಇರುತ್ತೆ, ಏನೇನ್ ಇರೋದಿಲ್ಲ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ಇವತ್ತು ಕೇಂದ್ರ ಕಾರ್ಮಿಕರ ಸಂಘ ಸಂಘಟನೆಗಳು ಈಗಾಗಲೇ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಇಡೀ ಭಾರತದಾದ್ಯಂತ ಬಂದ್ಗೆ ಒಂದಷ್ಟು ಬೆಂಬಲ ಕೂಡ ವ್ಯಕ್ತವಾಗಿದೆ. ಅದರಲ್ಲೂ ಕೂಡ ಉತ್ತರ ಭಾರತದಲ್ಲಿ ಈಗಾಗಲೇ ಸಾಕಷ್ಟು ಬಂದ್ ಎಫೆಕ್ಟ್ ಗೊತ್ತಾಗ್ತದೆ. ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಒಂದಷ್ಟು ಸಂಘಟನೆಗಳು ಜೊತೆಗೆ ಒಂದಷ್ಟು ಕಡೆ ನೈತಿಕ ಬೆಂಬಲವನ್ನ ಸೂಚಿಸಲಾಗಿದೆ. ಬೆಂಗಳೂರಿನಲ್ಲೂ ಕೂಡ ಒಂದು ಬಾಂಬ್ಗೆ ಬಂದ್ಗೆ ಒಂದಷ್ಟು ನೈತಿಕ ಬೆಂಬಲಗಳು ವ್ಯಕ್ತವಾಗಿದೆ. ದೇಶಾದ್ಯಂತ ಸುಮಾರು ಕೋಟ್ಯಾಂತರ ಜನ ಈ ಒಂದು ಬಂದ್ ಬಂದ್ಗೆ ಒಂದಷ್ಟು ಬೆಂಬಲವನ್ನ ಸೂಚಿಸಿದ್ದಾರೆ. ಸುಮಾರು ಇಪ್ಪತ್ತೈದು ಕೋಟಿ ಜನರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರುವಂತಹ ಸಾಧ್ಯತೆ ಇದೆ. ಕಾರ್ಮಿಕ ಸಂಘಟನೆಗಳು ರಾಷ್ಟ್ರವ್ಯಾಪಿಯಲ್ಲಿ ಈ ಒಂದು ಮುಷ್ಕರವನ್ನ ಮಾಡ್ತಿದ್ದಾರೆ. ಬ್ಯಾಂಕಿಂಗ್ ಆಗಿರ್ಬೋದು, ಪೋಸ್ಟಲ್ ಮತ್ತೆ ವಿಮಾ, ಕಲ್ಲಿದ್ದಲು, ಗಣಿ ಕಾರ್ಮಿಕರು ಇವರೆಲ್ಲರೂ ಕೂಡ ಈ ಒಂದು ಬಂದ್ನಲ್ಲಿ ಭಾಗಿಯಾಗ್ತಿದ್ದಾರೆ. ಇವರ ಒಂದಷ್ಟು ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಹತ್ತು ವರ್ಷಗಳಿಂದ ಕೂಡ ತಾವೇನ್ ಅನುಭವಿಸಿದ್ದಾರೆ, ಜೊತೆಗೆ ಒಂದಷ್ಟು ಸಮ್ಮೇಳನಗಳು ಆಗಿಲ್ಲ, ಜೊತೆಗೆ ನಾಲ್ಕು ಲೇಬರ್ ಕೋಡ್ ಕೋಡ್ ಯೂನಿಯನ್ಗಳಿಂದ ಒಂದಷ್ಟು ದುರ್ಬಲ, ಅಂದ್ರೆ ಕಾರ್ಮಿಕರ ವಿಚಾರವಾಗಿ ಸಾಕಷ್ಟು ನ್ಯೂನತೆಗಳಿದೆ. ಏನೆಲ್ಲ ಒಂದಷ್ಟು ಹೊಸ ವಿಚಾರಗಳನ್ನ ತೆಗೆದುಕೊಳ್ಬೇಕು, ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು, ಆ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯೂನಿಯನ್ಗಳು ಮತ್ತೆ ಒಂದಷ್ಟು ಸಂಘಟನೆಗಳಾಗಿರ್ಬೋದು, ಮತ್ತೆ ಕೇಂದ್ರ ಸರ್ಕಾರದಿಂದ ಅವಧಿಯ ಅವಧಿಯ ಅವಧಿಯನ್ನ ವಿಸ್ತರಣೆ ಮಾಡೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ಆಗ್ಬೇಕು ಅಂತ ಹೇಳಿ ಈಗಾಗಲೇ ಕಾರ್ಮಿಕ ಕೇಂದ್ರ ಸಂಘಟನೆಗಳು ಬಂದ್ಗೆ ಕರೆ ನೀಡಿವೆ. ಒಂದಷ್ಟು ಕಡೆ ಟ್ರಾನ್ಸ್ಪೋರ್ಟ್ ನಲ್ಲಿ ಸಮಸ್ಯೆ ಆಗ್ತಿದೆ, ಅದರಲ್ಲೂ ಕೂಡ ಉತ್ತರ ಭಾರತದಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಿದೆ ಈ ಒಂದು ಬಂದ್ನಿಂದ. ಯಾಕಂದ್ರೆ ಕಾರ್ಮಿಕರಾಗಿರೋದ್ರಿಂದ ಸಾಕಷ್ಟು ಕಡೆ ಕೆಲಸಗಳು ನಿಂತಿದೆ. ಕಾರ್ಮಿಕರು ಬಳಸಿಕೊಂಡು ಮಾಡುವಂತ ಕೆಲಸಗಳೇನೇನಿದೆ, ಫ್ಯಾಕ್ಟರಿಗಳಾಗಿರ್ಬೋದು ಮತ್ತೆ ಲೇಬರ್ ಕೆಲಸಗಳಾಗಿರ್ಬೋದು, ಈ ರೀತಿಯಾದಂತಹ ಒಂದಷ್ಟು ಕೆಲಸಗಳಿಗೆ ಸಮಸ್ಯೆ ಆಗ್ತಿದೆ. ಈಗಾಗಲೇ ಬಂದ್ಗೆ ಸಂಬಂಧಪಟ್ಟಂತೆ ಕಾರ್ಮಿಕ ಸಂಘಟನೆಗಳಾಗಿರ್ಬೋದು, ಸಂಬಂಧಪಟ್ಟಂತಹ ಸಂಘಟನೆಗಳು ಸ್ಥಳೀಯವಾಗಿ ಈಗಾಗಲೇ ಬಂದ್ ಇರೋದ್ರಿಂದ ಕೆಲಸ ಮಾಡಲ್ಲ ಅಂತೇಳಿ ಘೋಷಣೆಯನ್ನ ಕೂಡ ನೀಡುವಂತ ಕೆಲಸವನ್ನು ಮಾಡಿದ್ರು. ಹೀಗಾಗಿ ಕರ್ನಾಟಕದಲ್ಲಿ ಅಷ್ಟಾಗಿ ಬಂದ್ನ ಎಫೆಕ್ಟ್ ಇಲ್ಲದಿದ್ರು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ, ಅದರಲ್ಲೂ ಕೂಡ ಉತ್ತರ ಭಾರತದಲ್ಲಿ ಬಂದ್ಗೆ ಸಾಕಷ್ಟು ಬೆಂಬಲ ವ್ಯಕ್ತವಾಗ್ತಿದೆ. Shripad.
Okay, thank you Madesh ಮಾಹಿತಿಗಾಗಿ.